ಪ್ರತಿಭಾ, ಕೆಲಸ ಮುಗಿತಂದೆ?
ಅಯ್ಯ, ಕೆಲಸ ಇದನ್ ವರ್ಷಿ ಮ್ಯಾಗ ನಮ್ಮ ಇದನ್ನು ಬಟ್ಟೆ ಅದಾವ, ಅವ್ನ್ ಒಗದ್ ಹಾಕ್ಬೇಕು.
ನಿನ್ ಮೈ ನೆನಕ ಕೆಲ್ಸಕ್ ಹೋಗಲ್ಲೇನ?
ಓದ್ಯಾನ, ಆದ್ರ ಇನ್ನ ನೌಕರಿ ಸಿಕ್ಕಿಲ್ಲ, ಹುಡ್ಕ್ಯಾಡಕತ್ತಾನ ನೌಕರಿಗೋಸ್ಕರ.
ಇಲ್ಲೇ ಊರಾಗ ಯಾರ ಕೆಲ್ಸಕ್ ಕಳಿಸ್ಬೇಕಿಲ್ಲ?
ಅಯ್ಯೋ, ಅವ್ರಣ್ಣ ಬಿಡ್ತಾನ?
ಹೇಳ್ಬೇಕ ಅತ್ತಿಗೆ ಅಟ್ ಹೇಳೋ ಅವಶ್ಯ ಇದಿಲ್ಲ, ಅಧಿಕಾರ ಇಲ್ಲ ನಿನಗ.
ಅಯ್ಯಪ್ಪ, ನಾನು ಹೇಳಿ ಹೇಳಿ ಸಾಕಾಗಿ ಹೋತ್ಲಿ ಅಪ್ಪ.
ನೀ ಚುಚ್ಚು ಚುಚ್ಚು ಮಾತಾಡ, ಅವ್ನ್ ಹೋಕ್ಕನವ.
ಅದ್ನ ಮಾಡ್ಬೇಕ್ ನಾನ್. ಮಾಡ್ತೀನಿ ತಡಿ.
ಸರಿ ತಗೋ, ನಾ ಬರ್ಲ್ಯಾ?
ಹ್ಮ್, ಹೋಯ್ ಬಾ. ಎರಡ್ ಕೊಡ ನೀರ್ ತಂಬ ಹೋಗ. ದುಡಿಯಲ್ಲ, ದುಃಖ ಪಡೆಯಲ್ಲ, ಮನೆ ಕೆಲ್ಸ ಮಾಡಲ್ಲ, ದಂಡ ಪಿಂಡ. ಮತ್ತೆ ನಿಂತಿ ಹೋಗ.
ಲೇ ದೋಸ್ತ, ಲೇಪ ಸಾಯ್ಬಾಡ್ ಲೇಪ ತೌಡ.
ಹೇ, ಯಾರ್ ಸಾಯ್ತಾರ್ಲೆ? ನೀನ್ ಒಳ್ಳೆ ಅದೇ.
ಲೇಪ ಮತ್ ಬೈಕ್ ಬೈಕ್ ನೋಡಕ್ ಕುಂತಿದ್ದೆ ಲೇ ಮರ, ನಾ ಸತ್ತ ಹೋಕನಂತ ಮಾಡಿದ್ದೆ.
ಆಳ ಎಷ್ಟೈತಂತ ನೋಡಕ್ ಕೂತೀನಿ ಮಗನ.
ಏ ಬಾಳ ಐತ್ಲಿ ಆಳದ, ಸಿಕ್ಕಾಪಟ್ಟೆ ಆಳ ಐತ್ ಲೇಪ.
ಹೌದ್, ಆಯ್ತ್ಲೇಪ್ಪ, ನಾನ್ ಸಾಯವನಲ್ಲಿ ಎಂತ ಕಷ್ಟ ಬಂದ್ರ ನಿಭಾಯಿಸೋ ಶಕ್ತಿ ನನ್ನಲ್ಲಿ ಐತಿ.
ಹ್ಞೂನ್ ಲೇ ಮರ, ನಿನ್ನ ಇವ್ನ ಆಶಾ ಆಕಾಂಕ್ಷ ಜಗ್ಗದ ಓ ಮರ.
ಆ ಇರ್ಲಿ ಲೇ. ಅದು ಇವಂದ ಏನಾತ್ಲೆ? ನೀ ಅರ್ಜಿ ಹಾಕಿದ್ದಿಲ್ಲ, ಏನಾತ?
ಇಲ್ ಬಿಳಪ್ಪ, ಅದು ಕೆಲ್ಸ ಆಗ್ಲಿಲ್ಲ.
ಯಾಕ?
ಎಲ್ಲ ಲಂಚ ಅದು ಇದು ಆಫೀಸರ್ ರಗಳಿ ರಾಮಾಯಣ ಬಿಳಿಯಪ್ಪ, ಯಾರು ಕೊಡಕತ್ತ ಇರಲಿಲ್ಲ.
ಹೌದನ? ಏ, ಮತ್ತ ಇವಂದ ಏನಾತ್ಲೆ, ನಮ್ಮ ದೋಸ್ತಂದ?
ಲೇ ಅವ್ರ ಅಣ್ಣ ಬೇಕಾದಂಗ ದುಡಿತಾನ, ಅವಂಗೇನ್ ಟೆನ್ಷನ್ ಇಲ್ಲಿ. ನಮ್ದ ಜೀವನ ಹೆಂಗಂದ್ರ ಹಂಗ ಆಗ್ಬಿಟ್ಟತಿ ಈಗ.
ಹೌದನ?
ಹೋಲ್ ಬಾಲೆ ದೋಸ್ತ, ನೋಡೋಣ ಅಂತ ಬಾಲೆ.
ನೋಡೋಣ ನಡಿ.
ಹಂಗೆ ಅಲ್ಲಿ ಇಲ್ಲಿ ಬಿಚ್ಚಾಕ್ತಿಯಲ್ಲ, ಗೊತ್ತಾಗಲ್ಲ ನಿಂಗ? ಈ ಮನೆ ಹಾಳಾಗ್ತತಿ ಕಂಡೇನ್ ನನ್ನ? ಎಷ್ಟಂತ ಕೆಲ್ಸ ಮಾಡೋಕ್ ನಾ?
ಅತ್ತಿಗೆಮ್ಮ ಅದು
ಅದೇನಂತ ಏನ್ ಮತ್ತೆ ಇದ್ದ ಮಾಡಿದ ಇನ್ನೊಮ್ಮೆ ಮಾಡಿದ್ರ ನೋಡು, ಒಂದ್ ನೀ ಇರ್ಬೇಕ ಇಲ್ಲ ನಾ ಇರ್ಬೇಕು.
ಇಷ್ಟಕ್ಕೆಲ್ಲ ಎಂತ ಮಾತಾಡ, ಇನ್ನೊಮ್ಮೆ ಹೋಗಲ್ಲ ಅತ್ತಿಗೆಮ್ಮ.
ಮಾಡ್ ನೋಡು, ಗೊತ್ತಾಗತ್ತ.
ಏನ್ ಲೇಪ್ ಇದು ಮರ್ಯಾದಿಲ್ದಂಗ ಆಗಿ ಹೋಗ್ಬಿಟ್ಟತ್ತ ಲೇಪ್ ನಮಗ.
ಯಾಕ್ ದೋಸ್ತ ಡಲ್ ಆಗಿದೆಯಲ್ಲ, ಏನಾತ್ಲೆ?
ಏನ್ ಬಿಡ್ಲೇ ತಗ, ಯಾರು ಮರ್ಯಾದೆ ಕೊಡಂಗಿಲ್ಲ ಏನಿಲ್ಲ. ಲೇ ಅಪ್ಲಿಕೇಶನ್ ಹಾಕಿದ್ರು ಒಂದು ಜಾಬ್ ಆಗೋಲ್ಲ, ಏನ್
ಆಗವಲ್ಲು ಲೇ, ನಾವು ಪೆಚ್ಚಾಡಕತ್ತೀವಿ ಲೇ, ಸಿಕ್ಕಾಬಿಟ್ಟು ಪೆಚ್ಚಾಡ್ತೀವಿ
ಹೌದ್ ಬಿಳಿಯಪ್ಪ, ಈ ಜಾಬ್ ಇಲ್ಲ ಕೆಲಸ ಇಲ್ಲ ಅಂದ್ರ ಮರ್ಯಾದೆ ಸಿಗಲ್ಲಪ್ಪ.
ಲೇ. ಮನ್ಯಾಗ ನಮ್ಮವ್ವ ಇವತ್ ಹೆಂಗ್ ಬೈಲ್ ಗೊತ್ತಾ ನಮ್ಗ? ಲೋ ಮೂಳ ದುಡಿಮಿಲ್ಲ, ದುಡ್ಡು ಬಡಿಯೋದಿಲ್ಲ, ಏನ್ ಮಾಡಕತ್ತಿಲ್ಲ ನೀನು, ಮನಿಗ್ ದಂಡ ಕುಳಗ್ ದಂಡ ಅಂತ ಬಯಕತ್ತಾಳ ನಮ್ಮವ್ವ.
ಲೇ ಹುಚ್ಚ, ಮನ್ಯಾಗ ಬೈದ್ರ ನಾಲ್ಕ ಮಂದಿ ನೋಡ್ತಾರ. ಈ ಗುಂಡ ಆಡೋ ಹುಡುಗರು, ಚಿಣಿ ಪಣಿ ಆಡೋ ಹುಡುಗರು, ಅವು ಮರ್ಯಾದೆ ಕೊಡ್ದಂಗ ಆಯ್ತ್ಲಿ ಅಪ್ಪ. ಹಾ, ಎರದಾಗ ಬೇಸರ ಆಗ್ಬಿಟ್ಟಿ ನಾವು.
ನಿಮ್ದರ ಹೋಗ್ಲಿಲ್ಲಪ್ಪ, ನಿಮ್ಮಪ್ಪ ನಿಮ್ಮವ್ವರ ಅದಾರ, ನಮ್ಮ ಅಣ್ಣ ಅದಾರ, ನಮ್ಮ ಅತ್ತಿಗೆ ಮಾತಾಡಲ್ಲ ಕಿರುಕುಳ.
ಏ ನೋಡ್ಲಿ ಅಪ್ಪ, ಎಷ್ಟ್ ಚಂದ ಮಾತಾಡ್ತಾನೆ. ಏಯ್ ಮಗನ ಅಲ್ಲೇ.
ಇಲ್ಲೇ ದೋಸ್ತ, ನಿಮ್ಮ ಅಣ್ಣ ಆದ್ರ ದುಡಿತಂಬಳಿ, ನಿಂದ ಹೆಂಗೋ ಮನಿ ನಡಿತೈತಿ, ನಿಂದ ಇನ್ನ ನೀ ದುಡ್ಲಿಲ್ಲ
ಹಾ, ಏಳ ಅದ ನೀವು
ದೋಸ್ತ ನೀನ್
ಅಂದ್ರ ನಡಿತೈತಿ.
ನಮ್ಮ ಮುಂದೆ ಎತ್ತ ನೀವು.
ಅನ್ಕೊಂಡಂಗಿಲ್ಲ ಲೇ ದೋಸ್ತ,
ಯಾಕ?
ನಮ್ಮ ಅತ್ತಿಗೆಮ್ಮ ಬಾಳ ಬರೀ ಎಲ್ಲ ಈ ನಾ ಏನಾರ ಮಾಡಿದ್ರ ತೊಂದ್ರೆ ಮಾಡ್ತಾಳೆ
ಇಲ್ಲೇ ದೋಸ್ತ, ಒಂದೊಂದ್ ಮನ್ಯಾಗ ಇರ್ತಾವ್ಲೇ ಅವು, ತೊಂದ್ರೆ ಬಾಳ ಇರ್ತಾವು.
ಆಯ್ತಾ?
ದೋಸ್ತ. ಜಾಬಿನ ಅವಶ್ಯಕತೆ ಬಾಳ ಐತಿ, ಏನಾರ
ಹಾ ಆಯ್ತು,
ಇಲ್ಲೇ ದೋಸ್ತ, ಇದು ಈ ಸಲ ಎಲ್ಲಾರ ಹೋಗಿ ಯಾವ್ದಾರ ಆಫೀಸ್ನಾಗ ಕೇಳಿಕೆಂದ ಒಟ್ಟ ಹಾಕ್ಬೇಕ ಅರ್ಜಿ.
ಮಾಡ್ಲೇಬೇಕಲ್ಲ ದೋಸ್ತ. ದೋಸ್ತ ದೋಸ್ತ ಅಲ್ಲಿವರೆಗೂ ಯಾವ ಒಂದ್ ಸಣ್ಣ ಪುಟ್ಟ ಕೆಲಸ ಮಾಡನ್ರಿ ಎಲ್ಲಾರು.
ಇರ್ಲಿ ಮಾಡೋಣ, ನಮಗೂ ಟೈಮ್ ಬರ್ತಲೆ, ನಾವು ಏನಂತ ತೋರ್ಸನ.
ಹ್ಮ್.
ನಡ್ರಿ ಹೋಗಣ ಬಾ. ತ್ಯಾಕ್ ಕಡೆ ಸಂತಿ ಅಲ್ಲ.
ತಗರಿ.
ಅವ ಎಲ್ಲಿದ?
ಯಾರಿಗ್ ಗೊತ್ತ್ರೀಪ, ನಮ್ಗೇನ್ ಹೇಳಿ ಕೇಳಿ ಹೋಗ್ತಾರನ್ರಿ ಅವ್ರು? ಮನ್ಯಾಗ ಒಂದ್ ಕೆಲ್ಸ ಮಾಡಲ್ರೀಪ, ಬರೇ 24 ತಾಸು ಫೋನ್ ಹಿಡ್ಕೊಂಡ ಕುಂದಿರ್ತಾರ. ಅತ್ಗೆಮ್ಮ ಹಂಗ ಹಾಕೊಡ್ತಾಳ ಹಿಂಗ ಹಾಕೊಡ್ತಾಳ ಅಂತಂದ್ ಓಣ್ ತುಂಬಾ ಅಡ್ಡಾಡ್ಕಂತ ಹೇಳ್ತಾರ್ರೀಪ ಅವ್ರು. ಹಂಗಾಗಿ ನಿಮ್ ಮುಂದ ಏನ್ ಹೇಳ್ರಿ, ಮುಂದ ಅವ್ನ್ ಮದ್ವಿ ಹೆಂಗ್ರಿ, ಜೀವನ ಹೆಂಗ್ರಿ ಅವಂದು?
ಆದ್ರೆ ಏನ ಹೇಳ, ಮನ್ ಮನೆಯವ್ರ ಕಾಲೇಜ್ ಮುಗಿದತ್ತ, ಒಂದ್ ಜಾಬ್ ಸಿಗೋರು ಸ್ವಲ್ಪ ವೇಟ್ ಮಾಡ್ಬೇಕು. ಸಡನ್ಲಿ ನೌಕರಿ ಯಾವ ಸಿಗ್ತಾವು? ಇರ್ಲಿ, ನೀನ್ ಅದನ್ನೆಲ್ಲ ತಲೆ ಕೆಡ್ಸ್ಕೊಬೇಡ. ಅವ್ ಬಂದಾಗ ಊಟಕ್ಕೆ ಕೊಡು.
ನಾ ಏನ ಊಟಕ್ ಕರಿತೀನಿ ಬಿಡ್ರಿ, ಆದ್ರ ಅವ್ರು ನನ್ ಮ್ಯಾಗ್ ಸಿಟ್ ಸಿಟ್ ಮಾಡ್ತಾರ. ಮೊನ್ನೆ ಸಾರ್ ಹಾಕೊಟ್ರ ಎಲ್ಲಾ ಚಲ್ಲಿದ್ರಿ ಅವ್ರು, ಊಟಕ್ ಹಾಕೊಟ್ರ ಸಾರ್ ಚಲ್ಲಿದ್ರು, ಅನ್ನ ಚಲ್ಲಿದ್ರು, ಎಲ್ಲಾ ಚಲ್ಲಿದ್ರಿ. ಹಿಂಗ್ ಮಾಡಿದ್ರ ನಾ ಏನ್ ಮಾಡ್ಬೇಕ್ರಿ?
ಆಯ್ತಾಯ್ತು, ನಾ ಮಾತಾಡ್ತೀನಿ ಜೋಡಿ, ನೀನ್ ಇದು ಮಾಡ್ಬೇಡ, ನಾ ಮಾತಾಡ್ತೀನಿ.
ಆಯ್ತ್ ತಗೋರಿ, ಊಟ ಮಾಡಮ್ ಬರ್ರಿ.
ಲೇ ಮನೇಲಿ
ಏನಣ್ಣ?
ಎಲ್ಲಿ ಹೋಗಿದ್ದಿ?
ಅಣ್ಣ, ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಿದ್ದೆ.
ಬರೇ ಫ್ರೆಂಡ್ಸ್ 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 ಅಲ್ಲೇ ಅಡ್ಡಾಡಕ್ ಕುಂತಿಯಲ್ಲ ಯಾಕ? ಮನ್ಯಾಗ ಮರ್ಯಾದೆ ಕೊಡಲ್ಲ ಅಂತ, ಮನ್ಯಾಗ ಏನ್ ಕೆಲಸ ಮಾಡಲ್ಲ ಅಂತ?
ಇಲ್ಲ ಅಣ್ಣ.
ಯಾಕ ಓದಿ ಅಂತ ಕೊಬ್ಬಂದ ನಿನಗ? ಮನ್ಯಾಗ ಅತ್ತಿಗೆ ಮಗ ಅದೇ ಇದು ಏನೇನ್ ಅತ್ತಿ ಅಂತಾರೆ ಯಾಕ್ರಿ?
ಇಲ್ಲ ಅಣ್ಣ.
ಊಟ ಮಾಡಲ್ಲ ಅಂತ ಸರಿಯಾಗಿ ಏನ್ ನಿನ್ ಹಕೀಕತ್, ಏನ್ ನಿನ್ ಹಕೀಕತ್ ಏನ್ ಹೇಳಿ?
ಇಲ್ಲ ಅಣ್ಣ, ಫ್ರೆಂಡ್ಸ್ ಜೋಡಿ ಮಾಡಿರ್ತೀನಿ.
ಇದ ಲಾಸ್ಟ್ ಆಗಿರ್ಬೇಕು. ಮನ್ಯಾಗ ಊಟ ಮಾಡಿ ಇದು ಮಾಡ್ಕೆ. ಓದಿ ಕೆಲ್ಸದ ಬಗ್ಗೆ ನೋಡೋದ್ ಬಿಟ್ಟು ಬರೇ ಫ್ರೆಂಡ್ಸ್ ಗಿನ್ಸ್ ಅಂತ ಹೊರಗಡೆ ಅಡ್ಡಾಡಿದ್ರ ಗೊತ್ತಲ್ಲ ನಿನಗೆ? ನಡೆ ಊಟ ಮಾಡಿ. ಓದತ್ರಿ ಕೊಂಬ್ ಬಂದ್ಬಿಡ್ತಾವ ಇವ್ರಿಗೆ, ಕಷ್ಟ ಅನ್ನೋದು ಗೊತ್ತಾಗ್ಬೇಕಲ್ಲ.
ಅಶ್ವಿನಿ, ಏನ್ ಮಾಡಾಕ್ತಿಲೆ?
ಗಂಟು ಮಾಡ್ತೀನಿ ಕಾಣಲ್ಲ.
ಅಲ್ಲಲ್ಲಿ ನಿಂಗೊಂದ್ ವಿಷಯ ಹೇಳ್ಬೇಕ.
ಹೇಳಿ.
ಅಲ್ಲ, ನಮ್ಮ ಇದನ್ನ ಬೆಸ್ಸಗ ಬೈಸ್ಬಿಟ್ಟಿನಿ ನನ್ ಗಂಡನ್ ಜೋಡಿ.
ಚಲೋ ಆತು, ಹಂಗ ಮಾಡಿದ್ದ ಚಲೋ ಆತು. ದುಡಿಲಿಲ್ಲ ದುಕ್ ಬಿಡಿಲ್ಲ, ಊರಾಗ ಅಡ್ಡಾಡ್ಕ್ಯಂತ.
ನಿನ್ ರಾತ್ರಿ ಇದ್ದ ಊಟ ಮಾಡೋದ ಬಿಟ್ಟನ.
ಊಟ ಮಾಡ್ಯಾನಿಲ್ಲ?
ಊಟನ ಮಾಡಿಲ್ಲ.
ಇದನ್ನ ನಾವ ಇಟ್ಕೊಂಡ್ ನಿನ್ ಗಂಡಗೆ ಹೇಳಿ ಜಗಳ ಹಚ್ಚಿ ಕೊಟ್ಬಿಡು, ಮನಿ ಬಿಟ್ಟು ಹೊರಗ್ ಹಾಕ್ತಾನ.
ಆಯ್ತ್ ತಗೋಲ್ಲ, ಇಷ್ಟ ಮಾಡ್ತೀನಿ, ಬರ್ಲ್ಯಾ ಈಗ?
ಸರಿ ತಗೋ.
ನನಗೂ ಕೆಲಸ ಅದಾವು, ಮಾಡಿ ಬರ್ತೀನಿ. ಆ.
ನೋಡಿದ್ರೆ ಹಸ್ಬಿಟ್ಟೈತಿ. ಅತ್ತಿಗೆ ಮತ್ ನೋಡಿದ್ರು ಹೊರಗ್ ಮಾತಾಡಕತ್ತಾರ. ಸುಮ್ಮನೆ ನಾನು ಇಟ್ಕೊಂಡ್ ಬಿಡ್ತೀನಿ. ಅನ್ನ ನೋಡಿದ್ರೆ ಸ್ವಲ್ಪ ಐತಿ, ಇರ್ಲಿ ಬಿಡ. ಹೊಟ್ಟೆ ತುಂಬಾ ಅಷ್ಟು ಊಟ ಮಾಡಿದ್ರೆ ಸಾಕು.
ದುಡಿಯಲ್ಲ ದುಡ್ಡು ಪಡಲ್ಲ, ಬರೇ ತಿನ್ನಾಕ ಒಂದ್ ಸೂರ್ ನೋಡಿ. ನಿಮ್ಮ ಅಣ್ಣಗಂತ ಒಂಚೂರು ಅನ್ನ ಇಟ್ಟಿದ್ದೆ, ಅದನ್ನ ತಿಂದೇನ?
ಅತ್ತಿಯಮ್ಮ, ಬಾಳ ಹೊಟ್ಟೆ ಹಸಿತು, ಅದಕ್ಕ ಊಟ ಮಾಡು.
ಏನ್ ಹೊಟ್ಟೆ ಸುತ್ತಿ? ಏನ್ ದನಂದರಿ ಕೆಲ್ಸ ಮಾಡ್ತೀನಿ ಅಂತಂದ ತಿನ್ನಾಕತ್ತಿ ಅದ? ನಿಮ್ಮ ಅಣ್ಣಗಂತಂದ ಒಂಚೂರು ಅನ್ನ ಇಟ್ರ ಅದನ್ನ ಆಗ ಗಬಸ್ಕೊಂಡ್ ತಿನ್ನದಾನ? ಅಯ್ಯಯ್ಯ, ಇದು ಬೇರೆ ಕೇಳ ಅಲ್ಲ, ಮಂದ್ಯಾಗ ಗೊತ್ತಾಗ್ಬೇಕಲ್ಲ. ತಡಿ, ನೀವು ಮಾಡ್ತೀನಿ.
ಆಡ್ಬೇಮ್ಮ.
ಆಡು ಮೊಮ್ಮಗಳ, ಅಕ್ಕಿನೇ ಆಡು.
ಬಿಡಮ್ಮ ಕಾಯಿ.
ಏ ಬಿಟ್ಟಿನೇ ಕಾಯ ಮೊಮ್ಮಗಳ.
ನಾನ್ ಹಾಕ್ ನೋಡು.
ಏ ನಾನು ಅಕ್ಕಿ ನೋಡ ಯವ್ವ, ಹಾಕು. ಲೋ ಬಾರ ಮೂಳ ಬಾ, ಕೈ ತಕ್ಕಂದ್ ಅಡ್ಯಾಡ ಮೂಳ, ಅಡ್ಯಾಡ ಕೈ ತಕ್ಕಂದು, ಕೈ ತಕ್ಕಂದ್ ಅಡ್ಯಾಡ. ಹಂಗ ಅಡ್ಯಾಡ್ತೇನೆ ಮುಸುರ್ಗಾಯಿಲ್ಲ, ಕೈ ತಕ್ಕಂದ್ ಅಡ್ಯಾಡ.
ನೋಡ್ರಿ ಅಮ್ಮ, ಏನ್ ಅನ್ನ ಸಾರ್ ಚಲೋ ಆಗಿಲ್ಲ ಅಂತ ಇನ್ನ ಹೆಂಗ್ ಮಾಡ್ಬೇಕ್ರಿ ನಾನ? ಅವ್ರ ಅಣ್ಣ ಬಂದಿನ ಚಾಡ ಚುಚ್ಚಿ ಚುಚ್ಚಿ ಕೊಡ್ತಾನ್ರಿ. ಈಗ ಉಣ್ಣಾದ್ ಬಿಟ್ಟು ಎಲ್ಲಿಗೆ ಹೊಂಟ ನೋಡ್ರಿ.
ಯಾಕಪ್ಪ, ಯಾಕೆ ಊಟ ಮಾಡಲ್ಲ? ನೀನ್ ಊಟ ಮಾಡ್ಬೇಕಿಲ್ಲ? ಆ ಅತ್ತ ಚಲೋ ಅಡಿಗೆ ಮಾಡಿ ನೋಡಕ್ ಬರಲ್ಲ ನಿನಗ?
ಅಮ್ಮಾರ, ಒಂದ್ ಸ್ವಲ್ಪ ಬುದ್ಧಿ ಹೇಳ್ರಿ ಅತ್ತಗ. ಮನ್ಯಾಗ ನನ್ಗ ನನ್ ಗಂಡಗ ಜಗಳ ಹಚ್ಚಿರ್ತಾನ. ಒಂದ ಆತಿರ್ಬೇಕು ಈ ಮನ್ಯಾಗ, ಇಲ್ಲ ನಾ ಇರ್ಬೇಕು.
ಯಾಕವ ಅತ್ತಿ ಮನ್ಯಾಗ ಊಟ ನಂಗೆ ಯಾಕಂತೀವ ನೀನು? ಅತ್ತಿ ಮನ್ಯಾಗ ಊಟನ ಅನ್ಸರ್ಸ್ಕೊಂಡ್ ಹೋಗ್ಬೇಕ. ಯಾಕಪ್ಪ ಊಟ ಮಾಡು, ಅತ್ಗೆಂಬಾರ ಅವ್ರ ಊಟ ಮಾಡಕ್ ಬರಲ್ಲ ನಿನಗ? ಇಬ್ರು ಅನ್ಸರ್ಸ್ಕೊಂಡ್ ಹೋಗ್ಬೇಕ ಅತ್ಗೆಂಬಾರ್ ಕುಟಾಗ ಊಟ ಮಾಡ.
ಬೇಯಮ್ಮ, ಬರೇ ಊಟಕ್ ಕುಂದ್ರೆ ಎದಕ್ ಕುಂದ್ರೆ ಬರೇ ಚುಚ್ಚಿ ಚುಚ್ಚಿ ಮಾತಾಡ್ತಾರ. ಎಷ್ಟ್ ಜನ ತಡ್ಕಂತಾರ? ಆಗಲ್ಲಮ್ಮ, ನಾನ್ ಈ ಮನ್ಯಾಗ ಇರಕ್ ಒಲ್ಲೆ, ಇರೋದಿಲ್ಲ. ಓಕೆ ನಾನು.
ನೋಡ್ಬೇ ಅಮ್ಮ, ಬರೇ ನನ್ ಗಂಡಗ ನನಗ ಜಗಳ ಹಚ್ಚಿರ್ತಾನ. ನಾವು ನೆಟ್ಟಗ ಸಂಸಾರ ಮಾಡೋದಕ್ಕ ಇದಾಗೋಲ್ದ ಅವಾಗ.
ಅದ್ಯಮ್ಮರ, ನಾನೇ ನಿಮ್ ಸಂಸಾರ ಹಾಳ್ ಮಾಡಾಕತಿಲ್ರಿ, ನೀವ ನಿಮ್ ಕೈಯಾರ ಹಾಳ್ ಮಾಡ್ಕೊಳಕಂತೀರಿ.
ಕಂಡುಬಿಟ್ಟಿನಿ ನಿಮ್ಮ ಅಣ್ಣ ಬಂದ್ ತಡಿ ಮಾಡ್ತೀನಿ ಅನ್ನ.
ಏ ಇಬ್ರು ಯಾಕೆ ಜಗಳ ಮಾಡ್ತೀವಿ? ಹೊಂದ್ಕೊಂಡ್ ಹೋರ್ ನೀವ.
ಇಲ್ಲ, ಜಗಳ ಮಾಡಾಕತ್ತಾರ.
ಯಾಕ್ರಿ ಅತ್ತಮ್ಮ, ಹಿಂಗ್ಯಾಕ್ ಬೈತೀರಿ?
ಏ, ಇವು ಮೂಳ್ಗಳು ಬಂದ ನೋಡಿ. ಏ
ಯಾಕ್ರಿ?
ಒಂದನಿ 1 ರೂಪಾಯಿ ದುಡ ಯೋಗ್ಯತೆ ಇಲ್ಲ ನಿಮ್ಗೆ.
ಇವಂಗ
ಬಂದ್ ಬಿಟ್ರಾಗ.
ನಮ್ಗ ಹೇಳಕತ್ತಾರ್ಲಿ ಅವ್ರ. ಅತ್ತಿಯಮ್ಮರ, ನಾವೇನ್ ಖಾಲಿ ಇಲ್ರಿ, ಇವತ್ತಿಲ್ಲ ನಾಳೆ ನಮ್ಗೂ ಜಾಬ್ ಸಿಗುತ್ತ.
ಅಲ್ಲ, ಕಂಡುಬಿಟ್ಟಿ ನಿನ್ ಜಾಬ್. ನಡಿ ನಡಿ ನಡ್ರಿ ಅಂತ ಎತ್ತಾಗಾರ.
ಬಾಲೆ ದೋಸ್ತ, ನಡ್ಲೇ ದೋಸ್ತ.
ಹಂಗ್ಯಾಕಂತೀಯ ಹುಡ್ರಿಗೆ ನೀನು? ಅನ್ನಕ್ ಹೋಗ್ಬೇಡ ಹಂಗ.
ಅಯ್ಯಮ್ಮ, ನಿನಗೆ ಎದ್ದಾಗತ್ತ ಬಂದ್ಬಿಟ್ಟ ಇಲ್ಲಿ ಚಕ್ಕಾಡ ಎದ್ದಾಗತ್ತ.
ಬಾಕಿ.
ಚಕ್ಕ ಆಡಕ ಕುತ್ಕೊಂಡಿಲ್ಲ ಅಳಾಗ.
ನಡಿಲೇ ಅಂತ ಎತ್ತಾಗಾರ.
ಹಾ ಎದ್ದಕ್ಕಿಲ್ಲ, ಹೇಳ್ತೀನಿ.
ಅಲ್ಲ, ನಿನ್ನ ಹಚ್ಚಳವಾಗ್ಲಿ ಕುರಿ ಎದ್ದಡಿಲೇ.
ಹಾ ಹಾ ಎದ್ದಕ್ಕಿನ
ಲೇಪ ಅಷ್ಟೇ ಯಾಕೆ ಬಯಕತ್ತಿದ್ಲೆ ನಿಮ್ಮ ಅತ್ತಿಗೆಮ್ಮ ನಿನ್ನ ಹಂಗತೆ?
ಏಯ್ ನಿಮ್ಮ ಅತ್ತಿಗೆ ಮಗ ನನ್ ಬಗ್ಗೆ ಹೇಳಿಲೆ ಮತ್ ನೋಡಿಲ್ಲ ನಾ ತಲೆ ಕೆಟ್ರ.
ಏ ಮಬ್ಬಡಿಸಿ ಮಗನ, ಬರೇ ಯಾವಾಗ್ಲೂ ಹಿಂಗ ಮಾಡ್ತಿರ್ಲೆ, ಏನ್ ನಡ್ದೈತಿ ಏನಿಲ್ಲ ಒಟ್ ಕೇಳಿ.
ಏಯ್
ಏಯ್ ಯಾರ್ಲಿ ಅತ್ತೆ ಇವಂಗಿದ್ದಾಳ ಅತ್ತೆ ನಮ್ಗ ಅಂತ ಹೇಳಕ್ಕೆ.
ಏಯ್ ಸಾಕ್ ಬಿಡ್ಲೆ, ಕಾಮಿಡಿ ಮಾಡಿ ಸಾಕ್ ಬಿಡ್ಲೆ.
ಲೇ ಮತ್ ಬೈಯಲ್ಲ ಅವ್ರು.
ಏ ನೀ ಕಬಡ್ಡಿ ಹೇಳ್ತೀನಿ ನಾನು.
ಏಯ್
ಏಪ್ಪ ನೀ
ಮತ್ ನಾ ನೋಡಿಲ್ಲ ತಲೆ ಕೆಟ್ರ ಮನುಷ್ಯನಲ್ಲ ದೋಸ್ತ.
ಏ ನೀನ್ ನೋಡಿ ಬಾರಪ್ಪ ತಲಿ ಜಗ್ ಕೆಡತ್ ನಿಂದ.
ದೋಸ್ತ, ಕಾಮಿಡಿ ಮಾಡಿ ಸಾಕ.
ನನ್ ದೋಸ್ತ ಏನ್ ಸುಮ್ನೆ ಅದಾನ, ಮತ್ ನಾನ್ ಯಾ ಹತ್ತಿನ ಕೇಳಲ್ಲ ಕತ್ತಿನ ಕೇಳಲ್ಲ.
ಏ ಅತ್ತಿನ ಯಾರನ್ನ ಕೇಳಲ್ಲಪ್ಪ, ನೀನ್ ದೊಡ್ಡ ಮನುಷ್ಯ ಇದಿ ನೀನ್.
ಹಾ ಮಗನ್ನ ಹೇಳಿ ಹೇಳಿ.
ಏ ಕೇಳ್ರಿಲ್ಲ ಇಲ್ಲಿ ಸ್ವಲ್ಪ.
ಹೇಳ ದೋಸ್ತ.
ನೋಡಿಲ್ಲಿ ಕೆಲ್ಸದ ಅವಶ್ಯಕತೆ ಬಾಳ ಐತೆ. ಈಗ ನೋಡಿದ್ರಲ್ ಜಗಳ.
ಹ್ಞೂನ್ಲೇಪ್ಪ, ನಮ್ ಮನ್ಯಾಗ ಇಲ್ಲೋಡಲ್ಲಿ ನಿನ್ನೆ ನಮ್ಮ ಅವ್ವಾರಿಗೆ.
ದೋಸ್ತ, ಕೆಲ್ಸ ಸಿಗೋವರ್ಗ ಯಾವ್ದಾರ ಅಂಗಡ್ಯಾಗ ಸಣ್ಣ ಪುಟ್ಟ ಕೆಲ್ಸ ನಾನ್ ಮಾಡನ್ರಲ್ಲ.
ಹಾ ಹ್ಮ್ ಏಯ್
ಹ್ಞೂನ್ಲೇ ದೋಸ್ತ, ಅಷ್ಟ ಮಾಡನ್ಲೇ. ನಿನ್ನೆ ನಮ್ಗ ರೇಷನ್ನಿಗೆ ರೊಕ್ಕ ಇದ್ದಿಲ್ಲಿ, ಅಕ್ಕಿ ತರಕ ಮನ್ಯಾಗ ಎಷ್ಟ್ ಪ್ರಾಬ್ಲಮ್ ಆಗಿತ್ತಂದ್ರ ಉಣ್ಣಾಕಿದ್ದಿಲ್ಲಿ, ನಮ್ಮ ಅವ್ವಾರ್ ಜಗ್ಗ ಬೈದಾಡಕತ್ತಿದ್ದಿಲ್ಲ ನಮಗ.
ಹೌದ್ಲೇ ದೋಸ್ತ, ಅದೇನ ಕರೆ ಐತಿ. ನನಗೆ ಎಲಾಟ ಆತೈತ, ಎಂಟೆಣ ಕೊಡ್ಬೇಕಂದ್ರ ಎಂಟೆಣ ಇಲ್ಲ ಬೇಕಂದಾಗ ಆ ಪರಿಸ್ಥಿತಿ ಬರ್ತಲೇಪ್ಪ ದೋಸ್ತ. ನೀ ಹೇಳ್ದಂಗ ಹಂಗ ಮಾಡೋಣ, ಎಲ್ಲಾರ ಒಂದ್ ಕೆಲ್ಸ ನೋಡೋಣ, ದುಡಿಯೋಣ, ಜೀವನ ಸಾಕ್ಸಣ.
ಹ್ಞೂನ್ಲೇ.
ಹುಡ್ಕನ್ ದೋಸ್ತ ಕೆಲ್ಸ, ಸಣ್ಣ ಪುಟ್ಟ ಕೆಲ್ಸ ಮಾಡ್ಕ್ಯಂತ
ಹಾ ಹಾ
ಹಾ
ಜಾಬ್ ಅಪ್ಲಿಕೇಶನ್
ಯಾವ್ದ ಆಗ್ಲಿ ಕೆಲ್ಸ ಮಾಡನ್ಲೇ ದೋಸ್ತ.
ಆತ್ ದೋಸ್ತ.
ಗೌಂಡಿ ಕೆಲ್ಸ ಆತ, ಟೈಲ್ಸ್ ಕೆಲ್ಸ ಆತ, ವೈರಿಂಗ್ ಯಾವ್ದ ಸಿಗಲಿ ಹೋಗ್ಬಿಡನ್ರಲ್ಲೇ ಸುಮ್ನ.
ಆದ್ರೆ ನಿಮ್ ಅತ್ತಿ ಬಿಡಲ್ ದೋಸ್ತ ನಾನ. ಇಲ್ಲಿ ನೋಡಿಲಿ, ಇರ್ಲಿ ದೋಸ್ತ, ನಾನ್ ನೋಡಿಲ್ಲ,
ಸಾಕಲ್ಲೇ ಬಾ.
ಲೇ.
ಇರ್ಲಿ ದೋಸ್ತ ಮಾತಾಡ್ತೀನಿ.
ಪ್ರಭಾವತಿ, ಏ ಪ್ರಭಾವತಿ,
ಏನ್ರಿ?
ಗಿಡಕ್ಕ ಸ್ವಲ್ಪ ನೀರ್ಗಿರ್ ಹಾಕದ್ ಕಲೀರಿ. ಅವ್ ನೋಡಿ ಎಲ್ಲ ಗಿಡ ಒಣಗೊಂಡ್ರು.
ನಾನೇ ಎಷ್ಟಂತ ಕೆಲ್ಸ ಮಾಡೋಕ್ರಿ? ಅಲ್ಲಿದ್ದ ನೀರ್ ತರ್ಬೇಕ್ ನಾನು.
ನೀನ್ ಯಾಕೆ ತರಕ್ ಹೋಕ್ಕಿ? ಅವ್ನ್ ಹೇಳ್ಬೇಕಲ್ಲ, ಅವ್ ತರ್ತಾ ನೀರ್.
ಅಯ್ಯ ಆತ, 2 ದಿವ್ಸ ಆತ್ ಮನಿ ಬಿಟ್ಟು ಹೋಗಿ, ಮನಿ ಕಡೆನ ಸುದ್ದಿ ನೋಡ್ರಿ ಒಂಚೂರು.
ಮನೆ ಬಿಟ್ಟು ಹೋಗಿ 2 ದಿನ ಆತ? ಬಂದಲ್ಲ 2 ದಿನದ್ದ
ಬಂದ ಇಲ್ರಿ.
ಊಟಕ್ಕ?
ಊಟ ಅವ ಬರ್ತಾನಂತಂದು ಅಡ್ಗಿ ಮಾಡಿ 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 ಕೆಲ್ಸ ಕೆಡ್ಸ್ಬಿಟ್ಟಿ ನೋಡ್ರಿ, ಕೆಡ್ಸ್ಬಿಟ್ಟಿನಿ.
ಹೌದಾ? ಮಾಡ್ತೀನಿ, ಫೋನ್ ಹಚ್ತೀನಿ, ಎಲ್ಲಿದಂಗೆ ಕೇಳ್ತೀನಿ. ಫೋನ್ ನೋಡಿ ಸ್ವಿಚ್ ಆಫ್ ಮಾಡ್ಕೊಂಡಾನ. ಅವ್ ಎಲ್ಲಿದಾನ ಹುಡ್ಕ್ಯಾಡ್ಕೊಂಡ್ ಬರ್ತೀನಿ ನಾನು. ಅವ್ ಫ್ರೆಂಡ್ಸ್ ಎಲ್ಲ ಕೇಳ್ಕೊಂಡ್ ಬರ್ತೀನಿ, ಆಯ್ತಾ?
ನೀವ್ ಬೈತೀರನ್ನ ಫೋನ್ ಎತ್ತಲ್ರಿ ಅವ.
ನಮ್ಮ ತಮ್ಮ ಇನ್ನೇನ ನೋಡಿ ಅನ್ವ
ಇಲ್ಲ ಕಾಕ, ಬಂದಿಲ್ಲ.
ಬಂದಿಲ್ಲ.
ಯಾಕ ಕಾಕ?
2 ದಿನ ಆತಂತ ಮನ್ಯಾಗ ಇಲ್ಲ ಅಂತ ಎಲ್ಲಿ ಹೋಗ್ಯಾನ ಗೊತ್ತಿಲ್ಲ.
ಆಗ ಇದಕ್ಕೆಲ್ಲ ಕಾರಣ ಅಂಟಿನ.
ಇದಕ್ಕೆಲ್ಲ ಕಾರಣ ಆಂಟಿನ. ಏನ್ ಹೇಳಕ್ ಕುಂತಿ ಕರೆಕ್ಟಾಗಿ ಹೇಳಿ ನೀನು.
ಹೌದ್ ಕಾಕ, ಸಣ್ಣ ಕಾಕಾಗ ಚುಚ್ಚಿ ಚುಚ್ಚಿ ಮಾತಾಡಕಿ, ಊಟಕ್ಕ ಕೊಡ್ತಿದ್ದಿಲ್ಲ, ಬರೇ ಬಯಾಕಿ, ಮನ್ಸಿಗೆ ಬೇಜಾರಾಗಿ ಆತ ಕಾಣಿಸ್ತಿಲ್ಲ.
ಸಣ್ಣ ಮಕ್ಕಳು ಸುಳ್ಳು ಹೇಳಲ್ಲ ಅಂತಾರೆ, ಹೇಳೋದ್ ನಿಜ ಹೌದಲ್ಲ?
ಹೌದ್ ಕಾಕ, ನಾನ್ ನಿಜನೇ ಹೇಳಕತ್ತೀನಿ, ಸುಳ್ಳು ಹೇಳಕತ್ತಿಲ್ಲ.
ನಾ ಮನೆಗೆ ಹೋಗಿ ಆಕೆನ ವಿಚಾರಿಸಿ ಆಮೇಲೆ ಮಾತು.
ಲೇ ನಮ್ಮ ಮೈದ್ನ 2 ದಿನ ಆತ್ಲೆ ಮನಿ ಬಿಟ್ಟು ಹೋಗಿ.
ನಿನ್ ಗಂಡ ಏನಂದ?
ಏ ಹುಡಿಕೊಂಡ್ ಬರ್ತೀನಿ ಅಂತಂದ್ ಹೋಗ್ಯಾನ ಎಲ್ಲಿಗೆ.
ಹೌದನ?
ಸಿಗಬಾರ್ದು ಆ ಮೂಳ ಒಟ್ಟ ಸಿಗಬಾರ್ದು, ಸಿಗಾಕ ಹೋಗ್ಬಾರ್ದು ಒಟ್ಟ.
ನೀ ಹೇಳ್ದಂಗ ಆಗತ್ ಬಿಡು, ಸಿಗಬಾಳ, ಎಲ್ಲಿ ಹುಡ್ಕಿ ಸಿಗೋದನೇ ಇಲ್ಲ.
ಹ್ಞೂನ್ಲೇಪ, ದೇವ್ರಿದ್ರ ಅದ್ನ ಬೇಡ್ಕೊಂತೀನಿ ನಾ, ಅವ ಸಿಗಬಾರ್ದಂತಂದ್.
ಯಾರು ಸಿಗ್ಬಾರ್ದು?
ಏನಿಲ್ರಿ, ಮೈನ್ ಸಿಕ್ರೇನ್ರಿ?
ಮೈದ್ನ ನೀನು ಇನ್ ಸ್ವಲ್ಪ ತುಚ್ಚು ಮಾತಾಡ ಸಿಗ್ತಾನ.
ನಾ ಯಾರಿಗೆ ಚುಚ್ಚು ಚುಚ್ಚು ಮಾತಾಡಿಲ್ಲ.
ಏನ್ ತಿಳ್ಕೊಂಬಿಟ್ಟಿನಿ ನಿನ್ನ ಅಷ್ಟಕ್ಕೆ ನೀನು? ಈ ಮನ್ಯಾಗ ನನಗೆ ಎಷ್ಟು ಅಧಿಕಾರ ಐತಿ ಅಷ್ಟ ಅಧಿಕಾರ ನನ್ನ ತಮ್ಮಗ ಐತಿ. ನನ್ನ ತಮ್ಮ ಕಾಲೇಜ್ ಓದ್ಯಾಕ ಕುಂತಾನ, ಕಾಲೇಜ್ ಚೆನ್ನಾಗಿ ಓದ್ಯಾನ, ಇವತ್ತೆಲ್ಲ ನಾಳೆ ಅವ್ನ ನೌಕರಿ ಸಿಕ್ಕ ಸಿಗುತ್ತ. ಅವನ ಟೈಮ್ ಖರಾಬ್ ಇರ್ಬೋದು, ಆದ್ರ ಅವ ಸತ್ತಿಲ್ಲ, ಸೋತಾನ. ಅವ ಊಟ ಮಾಡೋ ಹೊತ್ನ್ಯಾಗ ಅವಂಗ ಏನ್ ಬೇಕದ್ನ ಅಂದಿ, ಅವ ಖಾಲಿ ಕುಂತಾಗ ಅವಂಗ ಬೈದಿ. ನೀನ್ ಯಾರು ಅದನ್ನೆಲ್ಲ ಬೈಯಾಕ? ನಿನಗೇನ್ ಅಧಿಕಾರ ಐತಿ? ಹೊರಗಲ್ದ ಬಂದಾಕ ನೀನು ಅಷ್ಟ್ರಾಗ ಇರ್ಬೇಕತ್ತ. ಅಲ್ಲ, ನಿನಗೆ ನಾನು ಬೇಕು, ನಾನು ದುಡಿಯೋ ದುಡ್ಡು ಬೇಕು, ನಂದು ಈ ಮನಿ ಬೇಕು. ಆದ್ರೆ ನನ್ನ ತಮ್ಮ, ನನ್ನ ತಂದೆ, ನನ್ನ ತಾಯಿ ಇವ್ರು ಯಾರು ಬೇಡ ನಿಮ್ಗೆ. ಇದು ಯಾವ ನ್ಯಾಯ? ಹಿಂಗಾಗಿ ಎಷ್ಟೋ ಡೈವರ್ಸ್ ಆಗ ಕುಂತಾವು. ಅವ ನನ್ನ ತಮ್ಮ ತಿಳ್ಕಂದ ನೌಕರಿ ಸಿಗ್ಲಿಲ್ಲ ಅಂದ್ರೆ ಚಿಂತೆ ಇಲ್ಲ, ನಾ ಕೆಲ್ಸಕ್ಕೆ ಹೊಕ್ಕಿನ ಅಂತಂದೇಳಿ ದುಡಿಯಕ್ಕೆ ಹೋದ, ಕೆಲಸ ಮಾಡಕ್ ಕುಂತಾನ ಅಲ್ಲಿ. ಈಗ ನನಗೆ ಭಾಳ ಖುಷಿ ಅನ್ಸಿತ್ತು. ಆದ್ರೆ ಬೇಜಾರೇನಂದ್ರ ನಿನ್ಲಿದ್ದ ಅವ್ನ್ಗೆ ಎಷ್ಟು ಹರ್ಟ್ ಆಗಿರ್ಬೋದು, ಎಷ್ಟು ನೋವಾಗಿರ್ಬೋದು ಅರ್ಥ ಆಗಲ್ಲ ನಿನಗೆ. ಬುದ್ಧಿ ಐತೆ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಿನಗ ನನ್ನ ತಮ್ಮ ಬ್ಯಾಡ, ಈ ಮನೆಗಿರೋದು ಇಷ್ಟ ಅಲ್ಲ ಅಂದ್ರ ನನಗೆ ನೀನು ಬೇಡ, ಹೋಗ್ಬಿಡ.
ಹಿಂಗಾಗಿ ಎಷ್ಟೋ ಕುಟುಂಬ ಇವಾಗ ಕುಂತಾವು. ಅವಾಗ ಎಲ್ಲರೂ ಕುಟುಂಬದಾಗ ಕೂಡಿರ್ತಿದ್ರು, ಯಾಕಂದ್ರೆ ಎಲ್ಲ ಸಮಾನ ಮನಸ್ಸಿನರಿದ್ರು. ಆದ್ರೆ ಈಗ ನಿಮ್ಮಂಥ ಮನಸ್ಸು ತಿಳಿದ ಕುಟುಂಬ ಎಲ್ಲ ಚಿಂದ ಚಿತ್ರ ಆಗಿ ಇಬ್ರು ಮೂರು ಮಂದಿ, ಇಬ್ರು ಮೂರು ಮಂದಿ ಅಷ್ಟ ಉಳಿಯಾಕುಂತಾರ. ಹಿಂಗಾದ್ರೆ ಕೂಡಿದ ಕುಟುಂಬ ಉಳಿಯಾಕುಂಟ ನಮ್ಮ ಸಂಸಾರ ನಮಗೆ ಗೊತ್ತೈತಿ. ಮಂದಿಗೆ ಈ ಮಾತು ಯಾಕೆ ಹೇಳಕುಂತಿ ನೀನು? ನೋಡೋ ಮಾತಾಯ್ತು, ಜನ ಇತ್ತಾಗ ಉಂಟು ಇತ್ತಾಗ ಉಂಟು. ಜನ ಒಳ್ಳೇದ್ ಮಾಡಕ್ಕೂ ರೆಡಿ ಇದಾರೆ, ಕೆಡ್ಸಕ್ಕೂ ರೆಡಿ ಇದಾರೆ. ಜನ ಒಳ್ಳೇದ್ ಹೇಳ್ತಾರೆ, ಕೆಟ್ಟದ್ ಹೇಳ್ತಾರೆ. ಆದ್ರ ನಮ್ಮ ಜೀವನಕ್ಕೆ ಯಾವ್ದು ಬೇಕೋ ಅದನ್ನ ನಾವು ತಗೋಬೇಕು ಹೊರತು ಅವ್ರು ಹೇಳಿದ್ದೆಲ್ಲದೂ ಕೇಳೋದಲ್ಲ. ಮಂದಿ ಮಾತು ಕೇಳ್ಕೊಂಡೆ ನೀನು ನಿನ್ ಜೀವನಕ್ಕ ನೀ ತೊಂದರೆ ಮಾಡ್ಕೊಂತಿ ಅಂದ್ರೆ ನಾನೇನು ಮಾಡೋದಾಗಲ್ಲ. ನೋಡು, ನೀನು ಮೈದ್ನ ಒಬ್ಬ ಮಗನಾಗಿ ನೋಡ್ಕೋಬೇಕತ್ತೆ. ನಿನಗವ ಬ್ಯಾಡ ಏನಂದ್ರ ಈ ಮನಿ ಒಡಿಬೇಕಂತಂದು ಅರ್ಥ ಅದ ನಿನ್ನ ಇದ್ರಾಗ. ಅವನು ನಿನಗೆ ಬೇಡ ಅಂದ್ಮೇಲೆ ನನಗೆ ನೀನ್ ಬೇಡ. ನಾನು ಈ ಮನೆಗೆ ಕೂಡಿರ್ಬೇಕಂತಂದೇಳಿ ಇದ್ದೀಸ್ ಕಷ್ಟಪಟ್ಟೆ, ಆದ್ರೆ ನಿನ್ನಿದ್ದ ಆ ಮನೆ ದೂರ ಆಗತ್ತಂದ್ರೆ ನೀ ಬ್ಯಾಡ, ನಿನ್ ದಾರಿ ನೀನ್ ನೋಡ್ಕೊಂಬಿಡು.
ಇಲ್ರಿ, ತಪ್ಪಾತು. ನಾವು ನೀವು ಕೂಡಿರ್ಬೇಕನ್ನ ಸ್ವಾರ್ಥಕ್ಕೋಸ್ಕರ ನಾ ಹಂಗ್ ಮಾಡಿದ್ರಿ. ಇದ ಮಾಡಿದ ಇನ್ನೇ ಮಟ್ ಮಾಡಲ್ರಿ ನಾ.
ಸ್ವಾರ್ಥ ಎಲ್ಲಿವರೆಗೂ ನೀವು ಹೆಣ್ಮಕ್ಳು ಸ್ವಾರ್ಥ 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 ಅನ್ಕೊಂತಿರ್ತೀರಿ, ಅಲ್ಲಿವರೆಗೂ ಇದೇ ಥರ ಆಗುತ್ತೆ. ಇವತ್ತಿದ್ದಾದ್ರೂ ಬಿಡ್ರಿ, ನಾವು ನಮ್ಮವರು ನಮ್ದು ಅಂತ ಬದುಕೋದು ಕಲೀರಿ. ಅಂದ್ರೆ ಕುಟುಂಬ ಕೂಡಿರ್ತಾವು. ಅರ್ಥ ಮಾಡ್ಕೇರಿ.